ಆಯಿತಾ? ಹಲೋ, ನಮಸ್ತೆ ಗೆಳೆಯರೆ. ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ Weed Mat ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ದೆ. ಸೊ ತುಂಬ ಜನ ಕೇಳಿದ್ದೇನಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ಪ್ರೈಸ್ ಎಷ್ಟು ಮತ್ತು ಎಷ್ಟು ಅಡಿ ಎಲ್ಲ ಅವೈಲಬಲ್ ಇದೆ ಅಂತ ಹೇಳ್ಬಿಟ್ಟು ಕೇಳಿದ್ರೆ. ಸೊ ನನಗೆ ಮಾಹಿತಿ ಗೊತ್ತಿರಲಿಲ್ಲ, ಆದ ಕಾರಣ ಏನು ಮಾಡಿದೆ, ಸೊ ಅವ್ರನ್ನ Weed Mat ಹಾಕಿರೋರ್ನೇ ಫೋನ್ ಮಾಡಿ ಕೇಳಿದೆ. ಕೇಳಿದಾಗ ಅವ್ರು ಹೇಳಿದ್ರು ಆ Weed Mat price ಎಷ್ಟು ಅಂತ ಹೇಳ್ಬಿಟ್ಟು. ಸೊ ಆ Weed Mat ಪ್ರೈಸ್ನ ಎಲ್ಲ ಈ ವಿಡಿಯೋದಲ್ಲಿ ಅಪ್ ಅಪ್ಡೇಟ್ ಮಾಡ್ತೀನಿ ನಿಮಗೆ. ಯಾರು ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದೆಯಾ, ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಆಲ್ರೆಡಿ ನನ್ನ ವ್ಯೂವರ್ಸ್ ಗೊತ್ತಿರುತ್ತಲ್ವ, ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು Weed Mat ಬಗ್ಗೆ ಮೊನ್ನೆ ಎಲ್ಲ ವಿಡಿಯೋದಲ್ಲಿ ನಾನು ಅಪ್ಡೇಟ್ ಮಾಡಿದ್ದೀನಿ. ಸೊ ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಲಿಂಕ್ನ, ನೀವು ಬೇಕಾದರೆ ಬಂದು ಅದನ್ನು ನೋಡ್ಬೋದು ಸ್ನೇಹಿತರೆ. ಈಗ ಪರ್ಟಿಕ್ಯುಲರ್ ಆಗಿ ನಾನು ಹೇಳಿದ್ನಲ್ವ, ಅದೇ ತೋಟದಲ್ಲಿದ್ದೀನಿ. ಈಗ Weed Mat ಹಾಕಿರೋದಕ್ಕೂ ಹಾಕದೇ ಇರೋದಕ್ಕೂ ಇರೋ ಅಂಥ ವ್ಯತ್ಯಾಸ ನೀವೇ ಗಮನಿಸ್ಬೋದು. ಇಲ್ಲಿ ನೋಡ್ತಿರ್ಬೋದು, ಈ ಲೈನಲ್ಲಿ ಯಾವ ರೀತಿ ಇದೆಯಪ್ಪ ಕಳೆ ಅಂತ ಹೇಳ್ಬಿಟ್ಟು. ತುಂಬಾ ಎಷ್ಟು ಎಷ್ಟು ತುಂಬಾ ಕಳೆ ಇದೆ. ಸೊ ಇವಾಗ Weed Mat ಹಾಕಿರೋದನ್ನ ನೋಡಿ, ಗಮನಿಸಿ ಆ ಕಡೆ ಹಾಂ ನೋಡ್ತಿರ್ಬೋದು. ಇದರಲ್ಲಿ ನೋಡಿ ಯಾವುದೇ ರೀತಿಯಾದ ಕಳೆ ನಮಗೆ ಹೊರಗಡೆ ಕಾಣಿಸ್ತಿಲ್ಲ. ಸೊ ಆದ ಕಾರಣ ಸೊ ಈ ವೀಡ್ ಮ್ಯಾಟ್ನ ಬಳಕೆ ಮಾಡೋದು ಉತ್ತಮ ಅಂತ ನನ್ನ ಅನಿಸಿಕೆ ಸ್ನೇಹಿತರೆ. ಆದಷ್ಟು ಕಳೆನಾಶಕಗಳನ್ನ ಬಳಕೆ ಮಾಡೋದು ನೆಲದ ಮೇಲೆ ಜಾಸ್ತಿ ಪರಿಣಾಮ ಬೀರ್ತದೆ. ಸೊ ಅದಕ್ಕೆ ಈ ಈ ಮೆಥಡ್ನ ಫಾಲೋ ಮಾಡ್ಕೊಂಡಿದ್ದೆ ಆದರೆ ನೀವು ಬೆಳೆ ಬೆಳೆನೂ ಚೆನ್ನಾಗಾಗುತ್ತೆ. ಮಳೆ ಬಿದ್ದಾಗ ತೇವಾಂಶಗಳು ಇದಕ್ಕೆ ಅಷ್ಟೊಂದಾಗಿ ತಗಲಲ್ಲ. ಸೊ ಬೆಳೆನೂ ಚೆನ್ನಾಗಾಗುತ್ತೆ. ಅದರ ನಂತರ ಇನ್ನೇನಪ್ಪ ಅಂತ ಹೇಳಿದ್ರೆ, ಕಳೆನಾಶಕದ ಮೇಲೆ ಡಿಪೆಂಡೆನ್ಸಿ ಸ್ವಲ್ಪ ಕಡಿಮೆ ಆಗುತ್ತೆ. ನೆಲ ನಮಗೆ ಫ್ಯೂಚರ್ಗೆ ಚೆನ್ನಾಗೇ ಇರುತ್ತೆ. ಬೇರೆ ಬೆಳೆಗಳಿಗೆಲ್ಲ ನಾವು ಬಳಸ್ತಾ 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 ಏನಾಗುತ್ತೆ, ನೆಲನೂ ಹಾಳಾಗುತ್ತೆ, ಮನುಷ್ಯನಿಗೂ ತೊಂದರೆ ಆಗುತ್ತೆ ಸ್ನೇಹಿತರೆ ಕಳೆನಾಶಕದಿಂದ. ಸೊ ಅದಕ್ಕೆ ಇದನ್ನು ಒಂದು ಮನಸ್ಸಲ್ಲಿ ಇಟ್ಕೊಂಡು ಇದನ್ನು ಬಳಕೆ ಮಾಡೋರ್ಗೋಸ್ಕರ ಇವಾಗ ಪ್ರೈಸ್ ಅಪ್ಡೇಟು ಹೇಳ್ತಿದ್ದೀನಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇದು ಬಂದು ಮೂರಡಿ ಮತ್ತು ಎರಡಡಿ ಮ್ಯಾಟು ಅವೈಲಬಲ್ ಇದೆ. ಎರಡಡಿ ಅಂದರೆ ಒಂದಿಷ್ಟು ಬರುತ್ತೆ. ಚಿಕ್ಕದಾಗಿ ಹತ್ರ ಸಾಲು ಮಾಡೋರಿಗೆ ಎರಡಡಿ ಬೆಡ್ಗೆ ಹಾಕ್ಕೊಳ್ಳೋರು ಎರಡಡಿದು ಹಾಕ್ಕೋಬೋದು. ದೂರ ಮಾಡೋರಿಗೆ ಒಂದು ಸ್ವಲ್ಪ ಸ್ಪೇಸಿಂಗು ಡಬಲ್ ಲೈನ್. ಈಗ ಈ ಬೆಳೆನಲ್ಲಿ ನೋಡೋದಾದರೆ ನೀವು ಬೆಡ್ ಸ್ವಲ್ಪ ಅಗಲ ಇದೆ, ಡಬಲ್ ರೋ ಮಾಡಿದ್ದಾರೆ. ಸೊ ಇದರಲ್ಲಿ ಏನ ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ ಸ್ಪೇಸಿಂಗ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಸೊ ಆದ ಕಾರಣ ಇವ್ರೇನು ಮಾಡಿದ್ದಾರೆ, ಬೆಡ್ ಸ್ವಲ್ಪ ಅಗಲವಾಗಿ ಮಾಡಿದ್ದಾರೆ. ಸೊ ಅದಕ್ಕೇನಾಗುತ್ತಪ್ಪ ಅಂತ ಹೇಳಿದ್ರೆ ಇವರು ಮೂರಡಿ ಇದು ಬಳಕೆ ಮಾಡಿದ್ದಾರೆ ಸ್ನೇಹಿತರೆ. ಸೊ ನಿಮ್ಮ ರಿಕ್ವೈರ್ಮೆಂಟ್ ಯಾವ ರೀತಿ ಇರುತ್ತೋ ಆ ರೀತಿ ಬೆಡ್ ಚಿಕ್ಕದಾಗಿದ್ರೆ ಎರಡು ಅಡಿದು ಬಳಕೆ ಮಾಡಿ, ಚಿ ಬೆಡ್ ಅಗಲವಾಗಿದ್ರೆ ಮೂರು ಅಡಿದು ಬಳಕೆ ಮಾಡಿ. ಇನ್ನು ಎರಡಡಿ ಮೂರಡಿದು ಮೂರಡಿದು ಬಂದು ಪ್ರೈಸು ಪ್ರತಿ ನೂರು ಮೀಟ್ರಿಗೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಸ್ನೇಹಿತರೆ. ಎರಡು ಸಾವಿರದ ಮುನ್ನೂರು ರೂಪಾಯಿ ನೀವು ಕೊಟ್ಟಿದ್ದೆ ಆದರೆ ಇದು ಬಂದು ನೂರು ಮೀಟ್ರ್ ಬರುತ್ತೆ ಸ್ನೇಹಿತರೆ. ನೂರು ಮೀಟ್ರ್ ಅಂತ ಹೇಳಿದ್ರೆ ನಿಮಗೆ ಒಂದು ಮುನ್ನೂರ ಇಪ್ಪತ್ತಡಿ, ಇಪ್ಪತ್ತು ಇಪ್ಪತ್ತೈದು ಅಡಿ ಅಷ್ಟು ಉದ್ದ ನಿಮಗೆ ನೂರು ಮೀಟ್ರ್ ಅನ್ನೋದು ಬರುತ್ತೆ. ಸೊ ಅದು ಎರಡು ಸಾವಿರದ ಮುನ್ನೂರು ರೂಪಾಯಿ ಮೂರು ಅಡಿದು. ಇನ್ನು ಎರಡು ಅಡಿದು ಬಂತ ಅಂತ ಹೇಳಿದ್ರೆ ಒಂದು ಸಾವಿರದ ಎಂಟುನೂರಿಂದ ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ ಸ್ನೇಹಿತರೆ. ಇನ್ನು ಇನ್ನೇನಪ್ಪ ಅಂತ ಹೇಳಿದ್ರೆ ಇದು ಬಂದು ಕ್ವಾಲಿಟಿ ಮತ್ತು ಥಿಕ್ನೆಸ್ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಕ್ವಾಲಿಟಿ ಯಾವ ರೀತಿ ಇರುತ್ತೋ ಆ ರೀತಿ ಎಲ್ಲ ಪ್ರೈಸ್ ಇನ್ನೂ ಜಾಸ್ತಿ ಇರುತ್ತೆ. ಸೊ ಸೊ ಕ್ವಾಲಿಟಿ ಸ್ವಲ್ಪ ಕಡಿಮೆ ಇರೋದು ಅಂತ ಹೇಳಿದ್ರೆ ನಾನು ಇವಾಗ ಹೇಳ್ತಾ ಇದ್ದೀನಲ್ಲ ಈ ಪ್ರೈಸಸ್ಸಲ್ಲಿ ಸಿಗುತ್ತೆ. ಕ್ವಾಲಿಟಿ ಸ್ವಲ್ಪ ಇನ್ನೂ ಸ್ವಲ್ಪ ಹೈಯರ್ ಎಂಡು ಒಳ್ಳೆ ಕಂಪ್ನಿ ತೊಗೊಬೇಕಂತ ಹೇಳಿದ್ರೆ ನಿಮಗೆ ನಾಲ್ಕೂವರೆ ಸಾವಿರದಿಂದ ಐದು ಸಾವಿರ ರೂಪಾಯಿವರೆಗೂ ಬೀಳುತ್ತೆ ಸ್ನೇಹಿತರೆ ಪ್ರತಿ ನೂರು ಮೀಟರ್ಗೆ, ಮೂರಡಿ ಮೂರಡಿ ಅಗಲ ಇರುವಂಥ ವೀಡ್ ಮ್ಯಾಟು. ಸೊ ಯಾರಿಗೆ ರಿಕ್ವೈರ್ಮೆಂಟ್ ಹೆಂಗಿರುತ್ತೆ ಅಂತ ಅದೇ ನೀವು ಬೆಳೆ ಯಾವ್ದು ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅದನ್ನು ನೋಡಿಕೊಂಡು ಮಾಡ್ಕೊಳ್ಳಿ ಸ್ನೇಹಿತರೆ. ನನ್ನ ಕಡೆಯಿಂದ ಪ್ರೈಸ್ ಅಪ್ಡೇಟು ಕೇಳಿದ್ರಿ ತುಂಬ ಜನ, ಅದಕ್ಕೋಸ್ಕರ ಈ ವಿಡಿಯೋ ನಿಮಗೋಸ್ಕರ ಹೇಳ್ತಾ ಇದ್ದೀನಿ. ಸೊ ಇದಿಷ್ಟು ಇವತ್ತಿನ ಒಂದು ಪುಟ್ಟದಾದ ಮಾಹಿತಿ. ಹೋಪು ನೀವು ಅಕಸ್ಮಾತ್ ಬೇಕಾಗಿದ್ದರೆ ಇದು ಅಂಗಡಿ ಅಡ್ರೆಸ್ ನನಗಿನ್ನ ಗೊತ್ತಿಲ್ಲ, ಗೊತ್ತಾದರೆ ನಾನು ಅಪ್ಡೇಟ್ ಮಾಡ್ತೀನಿ. ಮತ್ತು ಇನ್ನೇನಪ್ಪ ಅಂತ ಹೇಳಿದ್ರೆ ಆನ್ಲೈನಲ್ಲೂ ಸಹ ನಿಮಗೆ ಇದು ವೀಡ್ ಮ್ಯಾಟ್ಸು ನಿಮಗೆ ಕೆಲವೊಬ್ಬರು ಇದಾಕಿರ್ತಾರೆ, ಇಂಡಿಯಾ ಮಾರ್ಟು ಮತ್ತು ಸಮ್ ವೆಬ್ಸೈಟ್ಗಳು ಬಿಗ್ ಆ್ಯಟಲ್ಲಿ ಎಲ್ಲ ಸಿಗ್ಬೋದು ಅನಿಸುತ್ತೆ. ಆನ್ಲೈನೆಲ್ಲ ಸರ್ಚ್ ಮಾಡಿ ನೋಡಿ ಒಮ್ಮೆ, ಅಲ್ಲಿ ನಂಬರ್ಸ್ ಕೊಟ್ಟಿರ್ತಾರೆ, ಅದನ್ನು ಎನ್ಕ್ವೈ ಎನ್ಕ್ವೈರಿಗೆ ಕಾಲ್ ಮಾಡಿ ಕೇಳಿದಾಗ ನಿಮಗೆ ಯಾವುದು ಯಾವುದು ಎಷ್ಟು ಜಿ ಎಸ್ ಎಮ್ದು ಎಷ್ಟು ಪ್ರೈಸ್ ಆಗುತ್ತೆ, ಎಷ್ಟು ಅಡಿ ಅವೈಲಬಲ್ ಇದೆ ಎಲ್ಲ ಬಂದು ಡೀಟೇಲ್ಸ್ ಕಂಪ್ನಿ ಕಡೆಯಿಂದ ನಿಮಗೆ ಕೊಡ್ತಾರೆ. ಸೊ ಅದನ್ನು ನೀವು ತಗೋಬೋದು ಸ್ನೇಹಿತರೆ. ಸೊ ಇದೊಂದು ಮಾಹಿತಿ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ಗೂಗಲಲ್ಲಿ ಸರ್ಚ್ ಮಾಡಿ ನೀವು ಬೇಕಾಗಿದ್ರೆ, ನಿಮ್ಗೆ ಆನ್ಲೈನಲ್ಲಿ ಬೇಕಾದರೆ ನೀವು ಆನ್ಲೈನ್ ಆನ್ಲೈನಲ್ಲಾದರೂ ಇದು ಮಾಡ್ಕೊಳ್ಳಿ, ಇಲ್ಲ ಅಟ್ಲೀಸ್ಟು ಅವರು ರಿಟೇಲ್ ಶಾಪ್ಸ್ ಎಲ್ಲಿದೆಯೋ ಅಲ್ಲಿ ಬೇಕಾದರೆ ನೀವು ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ಇನ್ನು ನೋಡ್ತಿರ್ಬೋದು ವೀಡ್ ಮ್ಯಾಟ್ ಹಾಕಿರೋದ್ರಿಂದ ಕಳೆ ನೀಟಾಗಿ ಹತೋಟಿಯಲ್ಲಿದೆ ಸ್ನೇಹಿತರೆ. ಸೊ ಇದಿಷ್ಟು ಒಂದು ಪುಟ್ಟದಾದ ಮಾಹಿತಿ ಇವತ್ತು ನಿಮಗೋಸ್ಕರ. ಹೋಪ್ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಗೊತ್ತಲ್ವಾ, ಇಷ್ಟ ಆಗಿದ್ರೆ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು, ಶುಭ ದಿನ, ಟೇಕ್ ಕೇರ್, ಬಾಯ್ ಬಾಯ್. ಕಟ್ ಮಾಡಿ, ಕಟ್.
ಇಲ್ಲ ಬೋ. ಇಲ್ಲ, ಬರೀ ಇಲ್ಲ.